ಸ್ವಾಮಿ Koragajja, ಓಂ ನಮೋ ಭಗವತೆ ವಾಸುದೇವಾಯ. ನಿಮ್ಮ ಜೀವನದಲ್ಲಿ ಏನೇ ಒಂದು ಸಮಸ್ಯೆ ಇರ್ಬೋದು, ಅದು ಪ್ರೀತಿಯ ವಿಷಯದಲ್ಲಿರ್ಬೋದು ಅಥವಾ ಇನ್ಯಾವುದೇ ವಿಷಯದಲ್ಲಿ ಇರ್ಬೋದು. ಸೊ ಮನಸ್ಸಿಗೆ ನೆಮ್ಮದಿ ಇಲ್ಲ, ಶಾಂತಿ ಇಲ್ಲ, ನಾನು ಅಂದ್ಕೊಂಡಿದ್ದು ಆಗುತ್ತಾ, ಸೊ ನನ್ನ ಜೀವನ ಒಂಥರ ಆಗ್ತಾ ಉಂಟು, ಏನು ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ, ಏನೋ ಒಂದು ಕಡೆ ನನ್ನ ಮನಸ್ಸಿಗೆ ಶಾಂತಿ ಇಲ್ಲದ ಥರ, ಅಥವಾ ನಾನು ಅಂದ್ಕೊಂಡಿದ್ದು ಆಗ್ತಾ ಇಲ್ಲ. ಅದು ಬಿಸ್ನೆಸ್ ಬಗ್ಗೆ ಇರ್ಬೋದು, ಜಾಬ್ ಬಗ್ಗೆ ಇರ್ಬೋದು, ರಿಲೇಷನ್ಶಿಪ್ ಬಗ್ಗೆ ಇರ್ಬೋದು, ನಿಮ್ಮ ಪ್ರೀತಿಯ ಬಗ್ಗೆ ಇರ್ಬೋದು, ಮ್ಯಾರೇಜ್ ಬಗ್ಗೆ ಇರ್ಬೋದು. ನೋಡುವ ಓವರಾಲ್ ಆಗಿ ನಿಮ್ಮ ಜೀವನದಲ್ಲಿ ಏನಾಗುತ್ತೆ, ಏನಾದರೂ ಚೇಂಜಸ್, ಬದಲಾವಣೆಯನ್ನು ನೋಡ್ತೀರಾ? ನಿಮಗೆ ನೀವು ಇಷ್ಟ ಅಂದರೆ ನೀವು ಆರಾಧಿಸುವಂತಹ ದೇವರಿಂದ ಏನು ಸಂದೇಶ ಉಂಟು, ನಿಮ್ಮ ಪ್ರಾರ್ಥನೆಯನ್ನು ದೇವರು ಕೇಳಿಸಿಕೊಂಡಿದ್ದಾರಾ, ಅವರು ನಿಮಗೆ ಯಾವ ಒಂದು ಸಂದೇಶವನ್ನು ನೀಡ್ತಾ ಇದ್ದಾರೆ, ಮಾರ್ಗದರ್ಶನವನ್ನು ನೀಡ್ತಾ ಇದ್ದಾರೆ, ನೀವು ಏನು ಮಾಡಿದರೆ ನೀವು ಅಂದ್ಕೊಂಡಿದ್ದು ಆಗುತ್ತೆ ಅನ್ನೋದನ್ನು ನಾವು ನೋಡುವ. ಇದು ನಿಮ್ಮ ಯಾವುದೇ ಒಂದು ಸಮಸ್ಯೆ, ಆಸೆ, ಕೋರಿಕೆಯ ಬಗ್ಗೆ ಇರ್ಬೋದು, ಅಥವಾ ಲವ್ ರಿಲೇಷನ್ಶಿಪ್ ಪ್ರಾಬ್ಲಮ್ ಬಗ್ಗೆ ಇರ್ಬೋದು, ಜಾಬ್ ಬಗ್ಗೆ ಇರ್ಬೋದು, ಕೆರಿಯರ್ ಬಗ್ಗೆ ಇರ್ಬೋದು, ಮನೆಯ ಬಗ್ಗೆ ಇರ್ಬೋದು, ಕೋರ್ಟಿನಲ್ಲಿರುವಂತಹ ಕೇಸ್ ಬಗ್ಗೆ ಇರ್ಬೋದು. ಓವರಾಲ್ ಆಗಿ ನಿಮ್ಮ ಜೀವನದ ಬಗ್ಗೆ ಇದು ಇರುತ್ತೆ. ಹಾಗೆಯೇ ನೀವು ಇಷ್ಟಪಡುವವರ ವ್ಯಕ್ತಿಯ ಜೀವನವನ್ನು ಕೂಡ ಇಲ್ಲಿ ಕನ್ಸಿಡರ್ ಮಾಡಿಬಿಟ್ಟು ನಾನು ಓವರಾಲ್ ಆಗಿ ಹೇಳ್ತಾ ಇದ್ದೀನಿ. ಪ್ರಾರ್ಥನೆಯನ್ನು ಮಾಡಿ ನಿಮ್ಮ ಓವರಾಲ್ ಲೈಫಲ್ಲಿ ಏನಾಗ್ತಾ ಉಂಟು, ಪ್ರೆಸೆಂಟ್ ಮೂಮೆಂಟಲ್ಲಿ ನೀವು ಯಾವ ಸಿಚುವೇಶನಲ್ಲಿ ಇದ್ದೀರಾ, ಏನೊಂದು ಸಮಸ್ಯೆ ಅಥವಾ ನೋವು ದುಃಖ ನಿಮ್ಮನ್ನು ಕಾಡ್ತಾ ಉಂಟು, ಸೊ ಅದರ ಬಗ್ಗೆ ಪ್ರಾರ್ಥನೆಯನ್ನು ಮಾಡಿ. ಹಾಗೆಯೇ ನಿಮ್ಮ ಜೀವನದಲ್ಲಿ ಯಾರಾದರೂ ವ್ಯಕ್ತಿ ಇದ್ದರೆ ಆ ವ್ಯಕ್ತಿಯನ್ನು ಕೂಡ ನೆನಪು ಮಾಡ್ಕೊಳ್ಳಿ, ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ. ನೋಡುವ ಇಲ್ಲಿ ಏನಂದರೆ, ನೀವು ಯಾವುದೇ ಒಂದು ಅರ್ಜೆಂಟಲ್ಲಿ ಡಿಸಿಷನನ್ನು ತಗೊಳ್ಬೇಡಿ, ಅಥವಾ ಒಂದು ಫೈನಲ್ ಆಗಿ ಯಾವುದೇ ಒಂದು ಹಂತಕ್ಕೂ ನಾನು ಇದನ್ನೇ ಮಾಡ್ತೇನೆ ಅದನ್ನೇ ಮಾಡ್ತೇನೆ ಅಂತ ಕ್ಲಿಯರ್ ಕಟ್ ಆಗಿ ಯಾವುದೇ ಒಂದು ಡಿಸಿಷನ್ ತಗೊಳ್ಳಿಕ್ಕೆ ಹೋಗಬೇಡಿ ಅಂತ ಹೇಳ್ತೇನೆ. ಏನಕ್ಕಂದರೆ ಕೆಲವರು ಇಲ್ಲಿ ಸಮಸ್ಯೆಯನ್ನು ಪರಿಹಾರ ಮಾಡುವ ಬದಲು ಇನ್ನೊಂದು ಸಮಸ್ಯೆಯನ್ನು ನಿಮ್ಮ ಮೇಲೆ ನೀವೇ ಎಳೆದುಕೊಂಡ ಥರ ಮಾಡ್ತಾ ಇದ್ದೀರಾ. ಆಸೆ ಕೋರಿಕೆ ಉಂಟು, ಕನಸುಗಳನ್ನು ಕಂಡಿದ್ದೀರಾ, ನನಸಾಗಬೇಕು, ಕೆಲಸ ಮಾಡ್ತೀರಾ, ಹಣ ಸಂಪಾದನೆ ಆಗಬೇಕು, ಎಲ್ಲನೂ ಹೌದು. ಬಟ್ ಇಲ್ಲಿ ಕೆಲವೊಂದ್ಸಲ ನಮ್ಮ ನಿರ್ಧಾರಗಳೇ ನಮಗೆ ಸಮಸ್ಯೆಯನ್ನು ತಂದೊಡ್ಡುತ್ತೆ. ಸೊ ಹಾಗಾಗಿ ತಾಳ್ಮೆಯಿಂದಿರಿ, ಯಾವುದಕ್ಕೂ ಅರ್ಜೆನ್ಸಿಯಲ್ಲಿ ಡಿಸಿಷನ್ ತಗೊಳ್ಬೇಡಿ. ತುಂಬ ನೆಗೆಟಿವ್ ಆಲೋಚನೆ ಮಾಡ್ತಾ ಇದ್ದೀರಾ, ಏನೋ ನನ್ನ ಕೈಯಿಂದ ಏನೂ ಆಗಲ್ಲ, ಸೊ ನನ್ನ ಲೈಫ್ ಇಷ್ಟೇ, ಸೊ ಏನಾದರೂ ಮಾಡಬೇಕು ಏನಾದರೂ ಮಾಡಬೇಕು ಅಂತ ಏನು ಮಾಡಲಿಕ್ಕೆ ಹೋಗಿ ಏನೂ ಆಗೋದು ಬೇಡ. ಸೊ ಹಾಗಾಗಿ ಇಲ್ಲಿ ನಿಮಗೆ ಸ್ವಲ್ಪ ಲೇಟ್ ಆದ್ರೂ ಒಳ್ಳೇದಾಗುತ್ತೆ. ಯಾವಾಗ ಒಳ್ಳೇದಾಗುತ್ತೆ, ಯಾವಾಗ ಒಳ್ಳೇದಾಗುತ್ತೆ, ವೆಯ್ಟ್ ಮಾಡಿ, ಎಲ್ಲ ಆಗುತ್ತೆ. ಕೆಲವರಿಗೆ ಬೇಗ ಆಗುತ್ತೆ, ಇನ್ನು ಕೆಲವರಿಗೆ it may takes 1 year, nearly 1 year ಆಗುತ್ತೆ, ಕೆಲವರು 9 months, ಕೆಲವರಿಗೆ ಬೇಗ ಆಗುತ್ತೆ. ಸೊ ಎನರ್ಜಿ ಲೆವೆಲಿಂದ ಕೆಲವೊಂದು ಸಮಸ್ಯೆಗಳು ನಿಮ್ಮಿಂದ ಬರಬೇಕು ಅಂತ ಇಲ್ಲ, ಜನರಿಂದ ಬರುತ್ತೆ. ಯಾರು ನಿಮ್ಮ ಫ್ರೆಂಡ್ಸ್ ಸರ್ಕಲ್ ಇದ್ದಾರೆ ಅವರಿಂದ ಬರ್ಬೋದು, ಸೊ ನಿರ್ಧಾರಗಳಿಂದ ಬರ್ಬೋದು. ಹಾಗಾಗಿ ಇಲ್ಲಿ ಸದ್ಯಕ್ಕೆ ನೀವು ತಾಳ್ಮೆಯಿಂದ ಇರುವುದೇ, ಮೌನವಾಗಿರುವುದೇ ಉತ್ತಮ ಅಂತ ಹೇಳ್ತೇನೆ. ಬಲವಂತ ಮಾಡೋದ್ರಿಂದ, ಫೋರ್ಸ್ ಮಾಡೋದ್ರಿಂದ ಅಥವಾ ಮನಸ್ಸು ಇಚ್ಛೆ ನಿರ್ಧಾರವನ್ನು ತಗೊಳ್ಳೋದ್ರಿಂದ ನಾನು ಅಂದ್ಕೊಂಡಿದ್ದು ಎಲ್ಲನೂ ಆಗುತ್ತೆ, ಒಳ್ಳೇದಾಗುತ್ತೆ. ಸೊ ಓವರ್ ಕಾನ್ಫಿಡೆನ್ಸ್ ಬೇಡ. ಸದ್ಯಕ್ಕೆ ಪರಿಸ್ಥಿತಿ ಅಷ್ಟು ಚೆನ್ನಾಗಿಲ್ಲ. ನೀವು ನೋವು ಅನುಭವಿಸ್ತಾ ಇದ್ದೀರಾ, ಕಣ್ಣೀರು ಹಾಕ್ತಾ ಇದ್ದೀರಾ, ಎಲ್ಲನೂ ಹೌದು. ಏಕೆ ನನ್ನ ಜೀವನ ಹೀಗೆ ಆಯಿತು, ಇಷ್ಟು ನೋವೊಂದು ಯಾಕೆ, ಮೋಸ ವಂಚನೆ ನನ್ನ ಜೀವನದಲ್ಲಿ ಆಯ್ತಲ್ಲ, ಇಷ್ಟೊಂದು ಅಪವಾದವ, ಅಪಮಾನನ, ನಾನೇನು ಯಾರಿಗೆ ತಪ್ಪು ಮಾಡಿದೆ, ಕೋಪ, ಹತಾಶೆ, ನಿರಾಶೆ ಎಲ್ಲನೂ ನಿಮ್ಮನ್ನು ಕಾಡ್ತಾ ಉಂಟು. ಹೌದಾ ಅಲ್ವಾ ಹೇಳಿ? ಜೀವನದಲ್ಲಿ ನೀವೇನು ತಪ್ಪು ಮಾಡಿಲ್ಲ. ಕೆಲವೊಂದ್ಸಲ ನೀವು ಸರಿಯಾಗಿ ಮಾತನಾಡಿದ್ರು ಎದುರಿನವರಿಗೆ ಅದು ರಾಂಗ್ ಆಗಿ ಅಥವಾ ನೆಗೆಟಿವ್ ಆಗಿ, ಸೊ ಅದು ಹಾಗೆ ಅನಿಸುತ್ತೆ ಅವರಿಗೆ. ಬಟ್ ನೀವು ಸರಿಯಾಗಿರ್ತೀರಾ, ಸರಿಯಾಗಿ ಮಾತನಾಡಿರ್ತೀರಾ, ಬಟ್ ಅವರು ಅರ್ಥ ಮಾಡ್ಕೊಳ್ಳುವಾಗ ಅದು ನೆಗೆಟಿವ್ ಆಗಿ ಆಗುತ್ತೆ. ಸುಮ್ಮನೆ ನಿಮ್ಮ ಮೇಲೆ ಅಪವಾದ ಬರುತ್ತೆ, ಸುಮ್ಮನೆ ನಿಮ್ಮ ಮೇಲೆ ಜನರು ರೇಗ್ತಾರೆ ಅಥವಾ ಸಿಟ್ಟು ಮಾಡ್ಕೊಳ್ತಾರೆ. ಇಲ್ಲಿ ನಾನು ಜನರು ಅಂತ ಹೇಳಿದೆ. ಸೊ ಇದು ಬಿಸ್ನೆಸ್ ಪ್ಲೇಸಲ್ಲಿ ಇರ್ಬೋದು, ಜಾಬ್ ಮಾಡುವ ಏರಿಯಾದಲ್ಲಿ ಇರ್ಬೋದು, ಅಥವಾ ನಿಮ್ಮ ರಿಲೇಷನ್ಶಿಪ್, ನಿಮ್ಮ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು, ಫ್ಯಾಮಿಲಿಯಲ್ಲಿ ಇರ್ಬೋದು. ಸೊ ಸಮಸ್ಯೆಗಳು ಬರುತ್ತೆ. ಇವಾಗ ಕೆಲವೊಂದನ್ನು ನೀವು ಜೀವನದಿಂದ let go ಮಾಡಬೇಕು, ಕ್ಷಮೆ ಕೊಡಬೇಕು. ಏನೋ ನಿಮ್ಮ ಬಗ್ಗೆ ಕೆಟ್ಟದಾಗಿ ಮಾತನಾಡಿದ್ದಾರಾ, ಕೆಟ್ಟದಾಗಿ ಆಲೋಚನೆ ಮಾಡ್ತಾ ಇದ್ದಾರಾ, ಮಾಡಲಿ, ಪರವಾಗಿಲ್ಲ, ಅವರಿಗೆಲ್ಲ ಒಂದು ಕ್ಷಮೆ ಕೊಟ್ಬಿಡಿ. ನೀವೇನಂತ ನಿಮಗೆ ಗೊತ್ತುಂಟಲ್ಲ, ತುಂಬ ನೋವು ಅನುಭವಿಸ್ತಾ ಇದ್ದೀರಲ್ಲ, ಅವ್ರು ಹಾಗೆ ಹೇಳಿದ್ರು, ಇವರು ಹಿಂಗೆ ಹೇಳಿದ್ರು ಅಂತ. ಸೊ ಅದರ ಬಗ್ಗೆ ಆಲೋಚನೆ ಮಾಡೋದನ್ನು ಬಿಟ್ಬಿಡಿ. ನಿಮ್ಗೆ ಏನು ಒಳ್ಳೇದಾಗಬೇಕು, ನಿಮಗೆ ಏನು ದೇವರು ಕೊಡಬೇಕು ಅಂತ ಇದ್ದಾರೆ ಅದನ್ನು ಕೊಟ್ಟೇ ಕೊಡ್ತಾರೆ. ನಿಮ್ಮ ಪ್ರಾರ್ಥನೆ ಅಂತೂ ದೇವರಿಗೆ ಕೇಳಿಯೇ ಕೇಳಿಸಿದೆ. ಇಲ್ಲಿ ಸ್ವಲ್ಪ ಕೆಲವರಿಗೆ ಶತ್ರುಗಳ ಕಾಟ ಉಂಟು, ಕೆಲವರಿಗೆ ಥರ್ಡ್ ಪಾರ್ಟಿ ಸಿಚುವೇಶನ್ ಉಂಟು ರಿಲೇಷನ್ಶಿಪ್ಪಲ್ಲಿ. ಕೆಲವರಿಗೆ ಇಲ್ಲಿ ನಿಮ್ಮ ಯಶಸ್ಸು ಇರ್ಬೋದು, ನಿಮ್ಮ ಖುಷಿ ಇರ್ಬೋದು, ನಿಮ್ಮ ಸಂತೋಷ ಇರ್ಬೋದು, ಅದನ್ನು ನೋಡಲಿಕ್ಕೆ ಆಗ್ತಾ ಇಲ್ಲ, ಸಹಿಸ್ಕೊಳ್ಳಿಕ್ಕೆ ಆಗ್ತಾ ಇಲ್ಲ ಅವರ ಕೈಯಿಂದ. ಹೆಂಗಾದರೂ ಇವನನ್ನು ತಡಿಬೇಕು, ಇವನನ್ನು ತಡಿಬೇಕು, ಸೊ ಇವರು ಮೇಲೆ ಹೇಳಬಾರ್ದು, ಸೊ ಇವರು ಖುಷಿಯಾಗಿರಬಾರ್ದು ಅನ್ನೋದು ಕೂಡ ಉಂಟು. ನೀವಿಲ್ಲಿ ಸಿಟ್ಟು ಮಾಡಿಕೊಂಡ್ರೆ, ಕೋಪ ಮಾಡಿಕೊಂಡ್ರೆ ಇದು ನಿಮಗೇನೆ ಲಾಸ್. ನಿಮ್ಮ ಮೈಂಡೇ ತುಂಬ, ನಾನು ಫಸ್ಟೇ ಹೇಳಿದೆ, ನೆಗೆಟಿವ್ ಆಲೋಚನೆಗಳು ತುಂಬ ನೆಗೆಟಿವ್ ವೈಬ್ರೇಷನನ್ನು ನೀವಾಗಿ ಸೆಳೆದುಕೊಂಡ ಥರ ಆಗುತ್ತೆ. ಅಮಾವಾಸ್ಯೆ ಹುಣ್ಣಿಮೆಗೆ ನಿಮಗೆ ಅತಿಯಾಗಿ ಸಮಸ್ಯೆಗಳು ಕಾಡುತ್ತೆ, ಎಲ್ಲರಿಗೂ ಅಲ್ಲ ಕೆಲವರಿಗೆ. ನೋಡಿ, ಹೌದಾ ಅಲ್ವಾ ಹೇಳಿ? ಅಮಾವಾಸ್ಯೆ ಹುಣ್ಣಿಮೆ ಬಂದರೆ ನಿಮಗೆ ಏನು ಹುಷಾರಿರಲ್ಲ, ಅಥವಾ ನೀವು ತುಂಬ ಮೂಡಿಯಾಗಿರ್ತೀರಾ, ಮೌನದಿಂದ ಇರ್ತೀರಾ, ಅಂದರೆ ಒಂಥರ ಏನೋ ಜೀವಕ್ಕೆ ಅಂದರೆ ಖುಷಿ ಇರಲ್ಲ, ಉಲ್ಲಾಸ ಇರಲ್ಲ, ಆ ಥರ ಇರ್ತೀರ. ನೆಗೆಟಿವ್ ಎನರ್ಜಿಯನ್ನು ನೀವಾಗಿ ಆಹ್ವಾನಿಸ್ತಾ ಇದ್ದೀರಾ.
ನೋವು, ದುಃಖ, ಹತಾಶೆ ಎಲ್ಲನೂ ಅನುಭವಿಸ್ತಾ ಇದ್ದೀರಾ. ಪ್ರಾರ್ಥನೆಯನ್ನು ಮಾಡಿ, ಮೆಡಿಟೇಷನ್ ಮಾಡಿ. ಮತ್ತು ಏನು, ಕೆಲವೊಂದು ಸಂದರ್ಭಗಳು ನೀವು ಆಲೋಚನೆ ಮಾಡಿದ ಥರ ಆಗಿರಲ್ಲ, ಅದು ಬೇರೆಯೇ ಆಗಿರುತ್ತೆ. ಪರಿಸ್ಥಿತಿಗಳು ಏನೇ ಇದ್ರೂ ನಿಮಗೆ ರಕ್ಷಣೆ ಮಾಡಲಿಕ್ಕೆ ನಿಮ್ಮ ಆರಾಧ್ಯ ದೈವ ಉಂಟು, ಆರಾಧ್ಯ ದೇವರಿದ್ದಾರೆ, ಅವರು ನಿಮ್ಮನ್ನು ರಕ್ಷಣೆ ಮಾಡ್ತಾರೆ. ಎಂಥದ್ದೇ ಒಂದು ಸಿಚುವೇಶನ್ ಇರಲಿ, ನಿಮ್ಮನ್ನು ಮೇಲಕ್ಕೆ ಹಾಕಿದ್ದಾರೆ ಇಷ್ಟರ ತನಕ, ಎಲ್ಲೂ ಕೂಡ ನಿಮ್ಮ ಕೈ ಬಿಟ್ಟಿಲ್ಲ. ಹೌದಾ ಅಲ್ವಾ ಹೇಳಿ? ನಿಮಗೆ ಏನು ಬೇಕು ನೋಡಿ, ಅದರ ಮೇಲೆ ಮಾತ್ರ ನಿಮ್ಮ ಒಲವು ಇರಲಿ. ಬಿಸ್ನೆಸ್ಸಾ, ಜಾಬಾ, ಪ್ರೀತಿನ, ರಿಲೇಷನ್ಶಿಪ್ಪಾ, ಕೆರಿಯರ, ಅದರ ಮೇಲೆ ಫೋಕಸ್ ಮಾಡಿ. ಜನರು ಏನು ಹೇಳ್ತಾರೆ ಸೊ ಅದರ ಬಗ್ಗೆ ಬೇಡ. ಏನಕ್ಕಂದರೆ ನೀವು ತುಂಬ ಇಲ್ಲಿ ಸಮಸ್ಯೆಗೆ ಸಿಲುಕಾಕೊಂಡಿದ್ದೀರಾ. ತುಂಬ ನಿಮ್ಮ ಬಗ್ಗೆ ಅಂದರೆ ನೀವು ಯಾರ್ಯಾರ ಬಗ್ಗೆ ಆಲೋಚನೆ ಮಾಡ್ತಾ ಇದ್ದೀರಾ, ನಿಮಗೆ ಏನು ಸಿಗಬೇಕು ಅದರ ಬಗ್ಗೆ ಆಲೋಚನೆ ಮಾಡ್ತಾ ಇಲ್ಲ. ಆದರೆ ನಿಮಗೆ ಏನು ಬೇಕು ಅದು ಸಿಗುತ್ತೆ, ವೇಟ್ ಮಾಡಿ. ಮತ್ತು ಮನಸ್ಸಿನಲ್ಲಿ ತುಂಬ ಆಲೋಚನೆಗಳುಂಟು ನಿಮಗೆ, ತುಂಬ ಪ್ರಶ್ನೆಗಳು ಕಾಡುತ್ತೆ, ಏನೇನೋ ಪ್ರಶ್ನೆಗಳು. ಕೆಲವೊಮ್ಮೆ ನೀವೇ ಉತ್ತರ ಹುಡ್ಕೊಳ್ತೀರ, ಇನ್ನು ಕೆಲವೊಮ್ಮೆ ಯಾವುದಕ್ಕೂ ಉತ್ತರ ಸಿಕ್ಕಲ್ಲ. ತುಂಬ ಆಲೋಚನೆ ಮಾಡೋದು ಕೂಡ ಒಳ್ಳೆಯದಲ್ಲ. ಏನು ನಿಮಗೆ ನೋಡಿ, ಏನಾದರೂ ಒಂದು ಪ್ರಶ್ನೆ ಕಾಡುತ್ತಾ ಮನಸ್ಸಿನಲ್ಲಿ, ರಿಲೇಷನ್ಶಿಪ್ ಬಗ್ಗೆ ಇರ್ಬೋದು, ನಿಮ್ಮ ಪ್ರೀತಿಯ ಬಗ್ಗೆ ಇರ್ಬೋದು, ನಿಮ್ಮ ಹುಡುಗನ ಬಗ್ಗೆ ಇರ್ಬೋದು, ಹುಡುಗಿ ಬಗ್ಗೆ ಇರ್ಬೋದು, ಪ್ರಾರ್ಥನೆ ಮಾಡಿ. ಸಂಜೆ ಪ್ರಾರ್ಥನೆ ಮಾಡುವುದಾದರೆ ಒಂದು ಆವಾಗ ಪ್ರಾರ್ಥನೆ ಮಾಡಿ. ಡಿವೈನ್ ಏಂಜಲ್ಸ್ ಜೊತೆ ಕೇಳಿ, ನಿಮ್ಮ ಇಷ್ಟ ದೈವ ಯಾರಿದ್ದಾರೆ ಅವರನ್ನು ಪ್ರಾರ್ಥನೆ ಮಾಡಿ. ನನಗೆ ಇದಕ್ಕೆ ಉತ್ತರ ಸಿಗಬೇಕು ಅಂತ ಮನಸ್ಸಾರೆ ಪ್ರಾರ್ಥನೆ ಮಾಡಿ, ಖಂಡಿತವಾಗಿ ನಿಮಗೆ ಉತ್ತರ ಸಿಗುತ್ತೆ. ಇಲ್ವಾ ನನ್ನ ಜೊತೆ ಹೇಳಿ, ನಾನು ಪ್ರಾರ್ಥನೆ ಮಾಡ್ತೇನೆ. ನಿಮ್ದು ಏನೇ ಒಂದು ಸಮಸ್ಯೆ ಇರ್ಬೋದು, ನೋವು ಇರ್ಬೋದು, ದುಃಖ ಇರ್ಬೋದು, ನನ್ನನ್ನು ನಿಮ್ಮ ಸ್ವಂತ ಸಹೋದರಿ ಅಂತ ತಿಳ್ಕೊಳ್ಳಿ. ಜಾಬ್ ಇರ್ಬೋದು, ಬಿಸ್ನೆಸ್ ಇರ್ಬೋದು, ಕೋರ್ಟಿನಲ್ಲಿ ಕೇಸ್ ಅಂತ ಯಾವುದೇ ಸಮಸ್ಯೆ ಇರ್ಬೋದು, ನನ್ನ ಜೊತೆ ಇರಲಿ. ನಾನು ನನ್ನ ಪ್ರಾರ್ಥನೆಯ ಸಮಯದಲ್ಲಿ ಪ್ರಾರ್ಥನೆ ಮಾಡ್ತೇನೆ. ಹಾಗೆ ನೆಗೆಟಿವ್ ಎನರ್ಜಿಯನ್ನು ಯಾವತ್ತೂ ಕೂಡ ನಿಮ್ಮ ಕಡೆ ಆಕರ್ಷಣೆ ಮಾಡ್ಕೊಳ್ಬೇಡಿ. ಪಾಸಿಟಿವ್ ಆಗಿರಿ, ಖುಷಿಯಾಗಿರಿ, ಸೆಲ್ಫ್ ಲವ್ ಮಾಡಿ, ನಿಮ್ಮನ್ನು ನೀವು ಪ್ರೀತಿಸಿ. ನಿಮಗೆ ಬೇಕಿದ್ದು ಆಟೋಮೆಟಿಕ್ ಸಿಗುತ್ತೆ, ಸಿಗಲ್ಲ ಅನ್ನೋದು ಏನು ಕೂಡ ಇಲ್ಲ. ನೋಡಿ, ನಿಮಗೆ ದೇವರಿಂದ ತುಂಬ ಅನುಗ್ರಹ ಉಂಟು, ಅವರ ಸಪೋರ್ಟ್ ಉಂಟು, ಬ್ಲೆಸ್ಸಿಂಗ್ಸ್ ಉಂಟು. ಯಾವುದಕ್ಕೂ ನೀವು ಭಯಪಡುವುದು, ಶತ್ರುಗಳಿಗೆ ಇರ್ಬೋದು ಅಥವಾ ಥರ್ಡ್ ಪಾರ್ಟಿ ಎನರ್ಜಿಗೆ ಇರ್ಬೋದು, ಭಯಪಡುವ ಅವಶ್ಯಕತೆ ಇಲ್ಲ ಇಲ್ಲಿ. ಖುಷಿಯಾಗಿರಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆಯೇ ಏನೇ ಒಂದು ಸಮಸ್ಯೆ ನೋವಿದ್ರು ನೀವು ನನ್ನ ಜೊತೆ ಶೇರ್ ಮಾಡ್ಬೋದು. ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಒಳ್ಳೆಯದಾಗಲಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಖುಷಿ ಖುಷಿಯಾಗಿರಿ.